She's out on bail. ಅವರು ಕೂಡ ಇದೇ ಬ್ಲೂಟೂತ್ ಡಿವೈಸಸ್ ಅನ್ನ ಫೆಸಿಲಿಟೇಟ್ ಮಾಡಿದ್ಕೆ ಎಕ್ಸಾಮ್ ಸೆಂಟರ್ಗಳಲ್ಲಿ ಆಗಿರೋದಲ್ವಾ? ಏನಕ್ಕೆ ನೀವು ಅಷ್ಟು ಇದು ಏನು ಇವರೇ ಅಲ್ವಾ ಮೆಂಬರ್ ಮಾಡಿರೋದು ಸರ್ ಅವರಿಗೆಲ್ಲ? ಇವರು BJP ಇದು ಸದಸ್ಯರೇ ಅಲ್ಲ ಅಂತ ಅವಾಗ ಆರಗ ಜ್ಞಾನೇಂದ್ರ ಅವ್ರು ಹೇಳ್ತಾ ಇದ್ರು. ಉಮೇಶ್ ಜಾಧವ್ ಅವರೇ ಲೆಟರ್ ಕೊಟ್ಟಿದ್ದು ಇವರಿಗೆ, ಅದು ಯಾವುದೋ ಒಂದು ಬೋರ್ಡಿಗೆ ಮೆಂಬರ್ ಮಾಡ್ಲಿಕ್ಕೆ ಸೆಂಟ್ರಲ್ ಗೌರ್ಮೆಂಟ್. ಇವ್ರದೇ ಲೆಟರ್ ಇರೋದು, ಇವ್ರದೇ ಪಕ್ಷದವರು. ಇವಾಗ ಹೋಗಿ ಅವ್ರ ಮನೆಗೆ ಭೋಜನ ಮಾಡ್ಕೊಂಡು ಬರ್ತಾರೆ, ರಾಮನವಮಿ ಸೆಲೆಬ್ರೇಷನ್ ಮಾಡ್ತಾರೆ. ಇದಕ್ಕೇನು ಹೇಳ್ತಾರೆ? ಇವಾಗ ಆರಗ ಜ್ಞಾನೇಂದ್ರ ಅವರು ಪಾಪ RD Patil ಹೆಸರು ಬಂದಾಗೆಲ್ಲ ನನಗೆ ನೆನೆಸ್ತಾರೆ, ಏನ್ ನನಗೆ ನನ್ನ ಬೀಗನೋ ನೆಂಟ ಇದ್ದಂಗೆ. ಆರಗ ಜ್ಞಾನೇಂದ್ರ ಅವರೇ, ಇವಾಗೇನು ಹೇಳ್ತೀರಾ? ಶಿವಮೊಗ್ಗದಲ್ಲಿ ಇದ್ರೆ ನೀವು ಈ ಪ್ರಶ್ನೆಯಿಂದ ಜಾರ್ಕೊಳಕ್ಕಾಗಲ್ಲ, ಮೋಸ್ಟ್ ಇನ್ಕೇಪಬಲ್ ಹೋಮ್ ಮಿನಿಸ್ಟರ್ ಅಂತ ನಿಮಗೆ ಅವಾಗಲೇ ಹೇಳಿದ್ರಿ, ಅವಾಗಲೇ ಹೇಳಿದ್ವಿ ನಾವು ಕಾಂಗ್ರೆಸ್ನವರು. ಎಲ್ಲ ಈ ISL ಯಾವುದು ನಿಮ್ಮ ಭಯೋತ್ಪಾದನೆ ಚಟುವಟಿಕೆಗಳಿಗೆ ಟ್ರೈನಿಂಗ್ ಸಿಗ್ತಾ ಇದ್ದಿದ್ದೆ ತೀರ್ಥಹಳ್ಳಿನಲ್ಲಿ. ಕುಕ್ಕರ್ ಬ್ಲಾಸ್ಟ್ ಇರ್ಬೋದು, ಕೆಫೆ ರಾಮೇಶ್ವರಂ ಇರ್ಬೋದು, ತೀರ್ಥಹಳ್ಳಿನಲ್ಲೇ ಸಿಗ್ತಾ ಇರೋದು. ನೀವೇ ತಾನೇ ಹೋಮ್ ಮಿನಿಸ್ಟರ್ ಇದ್ರಿ. ಇವೆಲ್ಲ ರಾತ್ರೋರಾತ್ರಿ ಆಗಲ್ಲ ತಾನೇ? ಯಾವ್ದಾದ್ರು ಒಂದು ಸಂಘಟನೆ ಬಂದು ಅಲ್ಲಿ ಟ್ರೈನಿಂಗ್ ಕೊಡ್ಬೇಕಂದ್ರೆ 5-6 ತಿಂಗಳಲ್ಲಿ ಆಗೋದಿಲ್ಲ. ಅಟ್ಲೀಸ್ಟ್ ಮಿನಿಮಮ್ 1-2 ವರ್ಷ ಅವರಿಗೆ ಎಲ್ಲ ಸಿದ್ಧತೆ ಮಾಡ್ಬೇಕಲ್ಲ. ತೀರ್ಥಹಳ್ಳಿನಲ್ಲೇ ಯಾಕೆಲ್ಲ ಆಗ್ತಾ ಇದೆ? ಆರಗ ಜ್ಞಾನೇಂದ್ರ ಅವರು ತಾವೇ 10 ತಿಂಗಳಿದೆ, ತಾವೇ ಹೋಮ್ ಮಿನಿಸ್ಟರ್ ಇದ್ರಿ. ಇವಾಗ ಏನಂತೀರ? PSI ಹಗರಣ ಅಂದ್ರೆ Priyank Kharge, Priyank Kharge ಅಂದ್ರಲ್ಲ, ಇವಾಗ ಏನಂತೀರ ಸರ್? ತಮ್ಗೆ ನೆನಪಿದ್ರೆ ಇದೇ ಆರಗ ಜ್ಞಾನೇಂದ್ರ ಅವರು ಇವರು ನಿಮ್ಮ ಯಾರು ಬೇಲ್ ಮೇಲೆ ಇದಾರಲ್ಲ, ಅವ್ರ ಮನೆಗೆ ಹೋಗಿ ದ್ರಾಕ್ಷಿ ಗೋಡಂಬಿ ತಿಂದು ಬಂದಿದ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.